ಎಲ್ಲರಿಗೂ ನಮಸ್ಕಾರ, Amitha's Kitchen and Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ತಾರೀಕು 29 ಮೇ. ನಾನು ಅತ್ತಿಗೆ ನಮ್ಮ ಮನೆಯವರೆಲ್ಲ ಕೊಡಿಪಾಡಿಗೆ ಹೋಗಿದ್ದೆವು. ಕೊಡಿಪಾಡಿಯಲ್ಲಿ ಹಾಲ್ಟ್ ಮಾಡಿ ಮರುದಿವಸ ಯಾಕೆ ಹೋದಂದರೆ ಅತ್ತೆದು ಉತ್ತರ ಕ್ರಿಯೆ ಸಮಾರಾಧನೆ ಇವತ್ತು. ಹಾಗೆ ನಾವಲ್ಲಿ ಹಾಲ್ಟ್ ಆದೆವು. ನಿನ್ನೆ 16 ಸೇರಿಸೋದಿತ್ತು. ಹಾಗೆ ನಾನು ಮತ್ತು ಅತ್ತಿಗೆ ಸಿಟೌಟಲ್ಲಿ ಕೂತ್ಕೊಂಡಿರುವಾಗ ಮೇಲಿಂದ ಟೆರೆಸ್ ಮೇಲಿಂದ ಠಾಮ್ ಡೀಮ್ ಡಿಶಮ್ ಠಾಯ್ ಠಾಯ್ ಮತ್ತು ಯುದ್ಧದಲ್ಲಿ ಆಗುವಂಥ ಶಬ್ದ ಉಂಟಲ್ಲ, ಆ ರೀತಿಯೆಲ್ಲ ಆಗ್ತಿತ್ತು. ನಾನು ತಿಳ್ಕೊಂಡೆ, ಏನಪ್ಪ ಟೆರೆಸ್ ಮೇಲೆ ಅಪ್ಪ ಮಗ ಏನಾದರೂ ಪ್ರಾಕ್ಟೀಸ್ ಮಾಡ್ತಾರಾ, ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಸೈನಿಕರು ಕಡಿಮೆ ಆಗಿದೆ ಅಂತ ಅರೆ ಅಂತೇಳಿ ಇವರು ಹೋಗ್ತಾರಾ, ಆ ರೀತಿ ಪ್ರಾಕ್ಟೀಸ್ ಮಾಡ್ತಾರಾ ಅಂತ ನಾನು ಕೂಡ ಹೋದೆ. ಏನಾದರೂ ಇವರಿಗೆ ಗಂಜಿ ಬೇಯಿಸ್ಲಿಕ್ಕಾದ್ರೂ ಆದೀತು ಅಂತ ನಾನು ಕೂಡ ಟೆರೆಸ್ ಮೇಲೆ ಹತ್ತಿಕೊಂಡು ಹೋದರೆ ಕತೆ ನೋಡಿ ಬೇರೆ. ಎಂತ ಗೊತ್ತುಂಟ, ಇವರು ಈ ಟರ್ಪಲನ್ನು ಅಪ್ಪ ಮಗ ಟರ್ಪಲ್ ಕೆಳಗೇನೆ ಬೇಸಿಗೆಗೆ ಹಾಕಿದ್ರು ಬಿಸಿಲಿಗೆ ಅಂತ. ಅದನ್ನು ಎಳೆದು ಹಾಕುದು, ಅದರ ಮೇಲೆಲ್ಲ ಇಟ್ಟಂಥ ಕಬ್ಬಿಣದ ಅದು ಎಂಥ ರಾಡ್ ಅದೆಲ್ಲ ಹಾಕುದು, ಅದಕ್ಕೆ ಆ ರೀತಿ ಸೌಂಡ್ ಕೇಳ್ತಿತ್ತು. ಆಗ ನನಗೆ ಆಯಿತು ಒಂದು ಕಂಟೆಂಟ್ ಸಿಕ್ಕಿತು ಅಂತ ಹೇಳಿದೆ ನಾನು. ಯೂಟ್ಯೂಬರ್ ಹಾಗೆ ಇಲ್ಲಿ ಕಂಟೆಂಟ್ ಸಿಗ್ತದೆ ಅಂತ ಬಕಪಕ್ಷಿಗಳ ಥರ ಕಾಯ್ತಾನೇ ಇರ್ತಾರೆ. ಆಗ ನಾನು ರಪ್ಪ ಶ್ಲೋಕಿಗೆ ಹೇಳಿದೆ, ಶ್ಲೋಕು ಮೊಬೈಲ್ ತಗೊಂಡು ಬಾ ಮಗ, ವ್ಲಾಗಿಗೊಂದು ಕಂಟೆಂಟ್ ಸಿಕ್ಕಿತ್ತು ಅಂತ. ಹಾಗೆ ಅವನು ಹುಡ್ಕೊಂಡು ಬಂದು ನನಗೆ ಮೊಬೈಲ್ ಕೊಟ್ಟ. ಆವಾಗ ಹಾಗೆ ಅವನು ಶ್ಲೋಕ ಇದು ಮಾಡಿದ್ದು ವಿಡಿಯೋ ಎಲ್ಲ. ಹಾಗೆ ನಾನು ಅತ್ತಿಗೆಲ್ಲ ಇವರಿಗೆ ಟರ್ಪಲ್ ಎಳಿಲಿಕ್ಕೆ ಸೇರಿದೆವು. ಹಾಗೆ ಭಾವನಿಗೆ ಕೂಡ ತುಂಬ ಖುಷಿ ಆಯಿತು, ನಾವು ಕೂಡ ಸೇರಿದ್ದೇವಲ್ಲ ಅಂತ. ಮತ್ತು ನಮಗೆ ಸಹ ಆಯಿತು, ಎಂತಕ್ಕೆ ಸುಮ್ಮನೆ ಧರ್ಮಕ್ಕೆ ಕೂತು ತಿಂದುಕೊಂಡು ಬರೋದು, ಉಪ್ಪಿನ ಕೆಲಸ ಆದರೂ ಮಾಡುವ ಅಂತ. ನಾನು ಮತ್ತು ಅತ್ತಿಗೆಲ್ಲ ಸೇರಿ ಟರ್ಪಲನ್ನು ಎಳೆದು ಹಾಕಿದೆವು. ಆದರೆ ಈ ಟರ್ಪಲನ್ನು ಎಳೀಲಿಕ್ಕಾಗ್ತದ? ಮರ್ಯಾದೆಯ ಪ್ರಶ್ನೆ ಅಂತೇಳಿ ಇದ್ದ ಶಕ್ತಿಯನ್ನೆಲ್ಲ ಒಟ್ಟು ಸೇರಿಸಿ ನಾನು ಮತ್ತು ಅತ್ತಿಗೆ ಎಳೆದೆಳೆದು ಹಾಕಿದೆವು. ಅಂದರೆ ಇವರು ನಮಗೆ ಬೆಳಗ್ಗೆದು ತಿಂಡಿಯೇ ಕೊಟ್ಟಿರಲಿಲ್ಲ, ಹಸಿದ ಹೊಟ್ಟೆ ಅಲ್ವಾ. ಹಾಗೆ ಹಾಗೆ ಎಳೆದು ಹಾಕಿ ಒಂದು ಮರ್ಯಾದೆಯನ್ನು ಉಳಿಸಿಕೊಂಡು. ಹಾಗೆ ಮೊನ್ನೆ ಎಂತ ಗೊತ್ತುಂಟ, ಎಲ್ಲ ಮನೆಯಲ್ಲಿ ಇಂಥ ದೊಡ್ಡ ಗಾಳಿ ಬರಲಿಲ್ಲ, ಆದರೆ ನಮ್ಮ ಭಾವನ ಅಂಗಳಕ್ಕುಂಟಲ್ಲ ಒಂದು ಸುಳಿ ಗಾಳಿ ಬಂದು ಭಾವನ ಸೋಲಾರ್ ಟರ್ಪಲ್ ಭಾವನ ಕಲ್ಲನ್ನು ಪೂರ ಬೀಳಿಸಿದೆ ನೋಡಿ. ಹಾಗೆ ಆಗಿದೆ ಭಾವನ ಸೋಲಾರ್. ಹಾಗೆ ನೋಡಿ, ಇದು ನೋಡಿ ಬೆಣ್ಣೆಗಾರ್ತೆ ಅಂತ ಹೇಳ್ತೇವೆ. ಇದು ಎಂತ ಗೊತ್ತುಂಟ, ಇದನ್ನು ಬಿಸಿ ತೆಳಿಗೆ ಹಾಕಿ ಪುರ್ಚಬೇಕು, ಚಂದ ಪುರ್ಚುವಾಗ ಅದರಿಂದ ಒಂಥರ ಜೆಲ್ಲಿ ಬರ್ತದೆ, ಒಂಥರ ಶಾಂಪು. ಈಗ ಅದು ಶಾಂಪು ಉಂಟಲ್ಲ, ಆಗಿನ ಕಾಲದಲ್ಲಿ ಇದೇ ಶಾಂಪು. ಇದನ್ನು ಪುರ್ಚುವಾಗ ಜೆಲ್ಲಿ ಥರ ಬರ್ತದೆ. ಆ ಜೆಲ್ಲಿಗುಂಟಲ್ಲ ಇದು ಸೀಕಕಾಯಿ ಪೌಡ್ರೆಲ್ಲ ಹಾಕಿ ತಲೆ ಸ್ನಾನ ಮಾಡಿದರೆ ಕೂದಲು ತುಂಬ ಸಾಫ್ಟ್ ಆಗ್ತದೆ, ತುಂಬ ನಯ ಆಗ್ತದೆ. ಹಾಗೆ ಕೂದಲು ಡ್ಯಾಂಡ್ರಫ್ ಆಗೋದಿಲ್ಲ. ಹಾಗೆ ತುಂಬ ಚೆನ್ನಾಗಿ ಸೊಂಪಾಗಿ ಕೂದಲು ಕೂಡ ಬೆಳೀತದೆ ನೋಡಿ. ಇದು ನೋಡಿ ಬೆಣ್ಣೆಗಾರ್ತೆ ಅಂತ ಹೇಳ್ತಾರೆ, ಯಾರಿಗಾರು ಗೊತ್ತಿರ್ಬೋದು. ಇದು ಮುಸಂಡದ ಪ್ರಭೇದಕ್ಕೆ ಸೇರಿದ್ದು. ಬಿಸಿ ತೆಳಿಗೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಚಂದ ಹಿಚ್ಕಬೇಕು, ಆಗ ಅದರಿಂದ ಜೆಲ್ಲಿ ಥರ ಬರ್ತದೆ ಒಂದು ಸ್ವಲ್ಪ. ಅದನ್ನು ತಲೆಗೆ ಹಾಕಿದ್ರೆ ಉಂಟಲ್ಲ ತುಂಬ ಒಳ್ಳೇದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಆಯಿತಾ.
ಇದು ನಮ್ಮ ಕೊಡಿಪಾಡಿ ಗುತ್ತಿನ ವ್ಯೂ. ಇದು ದಿವಾಕರನ ಮನೆ. ಹಾಗೆ ಮೊದಲು ಎಲ್ಲರೂ ಕೂಡ ಮೂರು ಕುಟುಂಬ ಒಂದೇ ಮನೆಯಲ್ಲಿ ಇದ್ದದ್ದು. ಹಾಗೆ ದೊಡ್ಡ ಒಂದು ಅಂಗಳ, ಎಲ್ಲ ಕಾರ್ಯಕ್ರಮ ಸಹ ಅಲ್ಲಿ, ದೈವದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಅದೇ ಅಂಗಳದಲ್ಲಿ ಆಗ್ತಿತ್ತು. ಆದರೆ ಈಗ ಎಲ್ಲ ಡಿವೈಡ್ ಆಗಿದೆ. ಹಾಗೆ ನಾನು ಮತ್ತು ಅತ್ತಿಗೆ ಈ ಪಚ ಪಚ ರೋಡಲ್ಲಿ ನಾವು ಒಂದ್ಸಲಿ ತೋಟ ನೋಡಿಕೊಂಡು ಬರುವ ಅಂತ ಅತ್ತಿಗೆ ಹೇಳಿದರು. ತವರು ಮನೆಗೆ ಹೋದರೆ ಹಾಗೆ ಅಲ್ಲ, ಒಂದ್ಸಲ ತೋಟಕ್ಕೆ ತಿರುಗಿ ಬರುವ ಅಂತ ಅನಿಸಿತು. ಹಾಗೆ ನಾನು ಮತ್ತು ಅತ್ತಿಗೆ ಈ ಪಿಚಿ ಪಿಚಿ ರೋಡಲ್ಲಿ ನಾವು ಹೋದೆವು. ಹೋಗುವಾಗ ಇಲ್ಲಿ ರೇವತಿ ಅಕ್ಕನ ಕೇಸು ನೋಡಿ ಎಷ್ಟು ದೊಡ್ಡದಾಗಿದೆ. ಕೇಸು ಕೂಡ ನೆಟ್ಟಿದ್ದಾರೆ. ಹಾಗೆ ಬಂದು ಬರುವಾಗ ಇಲ್ಲಿ ಭಾವನ ತೋಟದಲ್ಲಿ ಭಾವನ ಬಾಳೆ ಗಿಡ ಪೂರ ಬಿದ್ದಿದೆ. ಗೊನೆ ಹಾಕಿದ ಬಾಳೆ ಗಿಡ ಎಲ್ಲ ಬಿದ್ದಿದೆ. ನಾನು ಎಣಿಸೋದು ಎಂತ ಭಾವನ ತೋಟಕ್ಕೆ ಇಂಥ ಒಂದು ಗಾಳಿ ಬಂದ ಎಣಿಸೋದು ನನಗೆ, ಆಯಿತಾ. ಹಾಗೆ ಬರುವಾಗ ಇದು ನೋಡಿ ಹುತ್ತ, ಪುಂಚ ಅಂತ ಹೇಳ್ತೇವಲ್ಲ, ಅದುವೇ ನೋಡಿ ಹುತ್ತ. ಈ ರೀತಿ ನೋಡಿ, ಹುತ್ತೆಲ್ಲ ಸ್ವಲ್ಪ ಅಪರೂಪ ಅಲ್ಲ ಈಗ ಕಾಣಲಿಕ್ಕೆ. ಹಾಗೆ ಈ ಕಡೆ ಬಂದರೆ ಭಾವನೊಂದು ತೆಂಗಿನ ಮರ ಕೂಡ ಬಿದ್ದಿದೆ ನೋಡಿ. ತೆಂಗಿನ ಮರ ಬಿದ್ದಿದೆ ಅಂತೇಳಿ ನಾವು ಅದರಲ್ಲಿ ಬೊಂಡೆ ಏನಾದರೂ ಉಂಟಂತ ನೋಡಿದರೆ ಬೊಂಡೆ ಇಲ್ಲ. ಭಾವ ಬಹುಶಃ ಬಿದ್ದಾಗೆ ಬಂದು ಬೊಂಡವನ್ನು ಎತ್ತುಕೊಂಡು ಹೋಗಿರ್ಬೋದು. ಹಾಗೆ ಈ ಕಡೆ ಬಂದರೆ ಇಡೀ ಪೆಲಕಾಯಿ ಬಿದ್ದುಕೊಂಡು ಉಂಟು. ಒಂದು ಸೈಡು ಪೆಲಕಾಯಿ, ಒಂದು ಸೈಡು ತೆಂಗಿನಕಾಯಿ, ಒಂದು ಸೈಡು ಅಡಿಕೆ, ಆ ರೀತಿ ಉಂಟು. ಪೆಲಕಾಯಿ ಅಂದರೆ ಎಷ್ಟೂ ಪೆಲಕಾಯಿ ಉಂಟು. ಇದು ನೋಡಿ, ಪಕ್ಕದ ಮನೆಯ ಮಾವನ ಸೊಸೆ ಚೈತ್ರ ಬಂದ್ಲು. ಚೈತ್ರನಿಗೆ ಮುಖ ತೋರಿಸ್ಲಿಕ್ಕೂ ಅಲ್ಲ, ಹಾಗೆ ಕುಂಡೆ ಹಾಕಿ ತಿರುಗಿಕೊಂಡು ಆಚೆ ಹೋದ್ಲು. ನಾವು ವೀಡಿಯೋ ಮಾಡಬೇಡಿ ಅಕ್ಕ, ವ್ಲಾಗ್ ತೋರಿಸ್ಬೇಡಿ ಅಕ್ಕ, ಡ್ರೆಸ್ ಚಂದ ಇಲ್ಲ ಅಂತ. ಎಂತ ಹೇಳು, ಮದುವೆಗೆ ಬಂದ ಡ್ರೆಸ್ ಚಂದ ಮಾಡಿಕೊಂಡು ತೋಟಕ್ಕೆ ಬರೋಕೆ ಎಂತಕ್ಕೆ ಚಂದದ ಡ್ರೆಸ್ ಇವಳಿಗೆ. ಹಾಗೆ ನೋಡಿ, ಹಾಗೆ ಪೆಲಕಾಯಿದು ಸುದ್ದಿಯನ್ನು ಕೇಳಿಕೊಂಡಿದ್ದೆವು. ಎಲ್ಲ ಸುತ್ತಮುತ್ತ ಇಡೀ ಪೆಲಕಾಯಿ ಮರದಲ್ಲಿಯೂ ಕೆಳಗೆ ಬಿದ್ದುಕೊಂಡು ಕೂಡ. ಇದು ನೋಡಿ ವಿಟಮಿನ್ ಸೊಪ್ಪು. ಈ ವಿಟಮಿನ್ ಸೊಪ್ಪಿಗೆ ಉಂಟಲ್ಲ, ಹೆಸರು ಮೊಳಕೆ ಹಾಕಿ ಮಾಡಿದರೆ ಪಲ್ಯ ಎಲ್ಲ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಇದೆಂತ ಮಾರ್ರೆ, ಇದು ಎಂತ ಬರ್ತ್ಡೇಗೆ ಎಂತ ಬೆಲೂನೆಲ್ಲ ಕಟ್ಟಿರ್ತಾರಲ್ಲ ಕಮಾನಿಗೆ ನೋಡಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಾಗ ಬೆಲೂನೆಲ್ಲ ಕಟ್ಟಿರ್ತಾರಲ್ಲ, ಅದೇ ರೀತಿ ಇದಕ್ಕೆ ಸಹ ಕಟ್ಟಿದಾಗೆ ಉಂಟು ನೋಡಿ. ಅದಕ್ಕೆ ನಾನು ಕೇಳಿದೆ, ಎಂತ ಬರ್ತ್ಡೇ ಪಾರ್ಟಿಗೆ ಇದೆ ಅಂತ ಬೆಲೂನು ಕಟ್ಟಿದೆ ಅಂತ ಕೇಳಿದೆ. ಯಾರ ಮರದಂದು ಗೊತ್ತಿಲ್ಲ, ವ್ಲಾಗ್ ನೋಡಿದರೆ ನನಗೆ ಬೈದಾರು, ಇನ್ನು ನಾಲಿಗೆಯಲ್ಲಿ ಹಿಡಿತದೆ ಇಲ್ವಾ ಅಂತ ಹೇಳಿ ಯಾರು, ಯಾರ್ದಾದ್ರೆ ನನಗೇನು ಅಲ್ವಾ. ವ್ಲಾಗ್ ನೋಡಿ ಯಾರು ಕೊಡಿಪಾಡಿಯಲ್ಲಿ ಯಾರ ಮರ ಅಂತ ಗೊತ್ತಿಲ್ಲ, ಬೈಗಳು ತಿನ್ನಬೇಕಾದಿತ್ತು ನನಗೆ ಈಗ. ಬರುವ ವರ್ಷ ಹಿಡಿಯದಿದ್ರೆ ನನಗೆ ಬೈತಾರೆ ಗ್ಯಾರಂಟಿ. ಹಾಗೆ ಈ ಕಡೆ ಬಂದರೆ ಭಾವನ ತೆಂಗು ಕಂಗು ಎಲ್ಲ ಬಿದ್ದುಕೊಂಡು, ತೆಂಗಿನಕಾಯಿ ಅಡಿಕೆ ಎಲ್ಲ ಬಿದ್ದುಕೊಂಡು ಕೆಳಗೆ ಉಂಟು ನೋಡಿ. ಹಾಗೆ ಇಲ್ಲಿ ಬಂದರೆ ಇದು ಒಂದು ತೋಡು. ತೋಡಿಗೆ ನೋಡಿ ಇಲ್ಲಿ ಕಾಲು ಸೇತುವೆ ಹಾಕಿದ್ದಾರೆ. ಅತ್ತೆ ಹೇಳಿದ್ರು ನಾವು ತೋಡಿನ ಹತ್ರ ಹೋಗಿ ಬರುವ ಅಂತ ನೋಡಿದರೆ ತೋಡಿನ ಸರಿ ಸೈಡೆಲ್ಲ ಜರಿದು ಬಿದ್ದಿದೆ. ಹಾಗೆ ತೋಡನ್ನು ನೋಡಿಕೊಂಡು ಅದಕ್ಕೆ ಅತ್ತಿಗಳಿದ್ರು ತೋಡಿಗೆ ಸಣ್ಣ ಸಣ್ಣ ಆಗ್ತಾ ಉಂಟು, ಕತ್ತಿರ ಹತ್ರ ಕಲ್ಲು ಕಟ್ಟಿ ಕಟ್ಟಿ ಅಂತ. ಹಾಗೆ ಈ ಕಡೆ ಬಂದರೆ ತೋಡಬರೆಯ ಈ ಪೆಲಕಾಯಿ ಕೂಡ ಸಿಕ್ಕಿತ್ತು. ಇದು ತೋಡಬರಿಯ ಪೆಲಕಾಯಿ ನೋಡಿ, ಇದು ತುಂಬ ಒಳ್ಳೆಯದುಂಟು ಅಂತ ಹೇಳಿದರು ಅತ್ತಿಗೆ. ಹಾಗೆ ಬಿದಿರು ನೋಡಿ ಇಲ್ಲಿ ಕಾಣ್ತದಲ್ಲ ನಿಮಗೆ ಬಿದಿರು, ಬ್ಯಾಂಬು ನೋಡಿ, ಬಿದಿರು ಕೂಡ ಉಂಟು ಇಲ್ಲಿ ಹಳದಿ ಕಲರ್. ಅಷ್ಟೊತ್ತಿಗೆ ನಾನು ಹೇಳಿದೆ ಸಾಕತ್ತಿಗೆ ಹೋಗುವ, ಈ ಮಳೆಗೆ ಎಂಥದ್ದು ನಾವು ಇಲ್ಲಿ ತೋಟ ಸುತ್ತುದು ಬೇಡ ಅಂತ. ಅಷ್ಟೊತ್ತಿಗೆ ಹೇಳಿದ್ರು ಈಗ ಈ ತೋಟ ಕೆರೆಯ ನೀರೇ ಎಲ್ಲ ತೋಟಕ್ಕೆ ಗದ್ದೆಗೆಲ್ಲ ಉಪಯೋಗಿಸ್ತಿದ್ದದ್ದು ಅಂತ. ಹಾಗೆ ನಡ್ಕೊಂಡು ಬರೋಕ್ಕೆ ಗಾಂಧಾರಿ ಮೆಣಸು ಸಿಕ್ಕಿತ್ತು. ಅದಕ್ಕೆ ನಾನು ಹೇಳಿದೆ, ನನಗೆ ಬೇಕತ್ತಿಗೆ ಗಾಂಧಾರಿ ಮೆಣಸು ಅಂತ. ಹಾಗೆ ಗಾಂಧಾರಿ ಮೆಣಸು ಕೊಯ್ದು ಕೊಡ್ತೇನೆ ಅಂತ ಅತ್ತಿಗೆ ಕೊಯ್ತಾ ಇದ್ರು, ನಾನು ವೀಡಿಯೋ ಮಾಡಿದೆ. ಹಾಗೆ ಅದನ್ನೆಲ್ಲ ತಂದು ಸ್ವಲ್ಪ ಮದ್ದಿನ ಗಿಡ ಅದು ಇದು ಮೆಣಸನ್ನೆಲ್ಲ ತೆಗ್ದು ತಂದು ನಾನಿಲ್ಲಿ ಚಂದ ಅದನ್ನು ಪ್ಯಾಕ್ ಮಾಡ್ತಾ ಇದ್ದೇನೆ. ಅಷ್ಟೊತ್ತಿಗೆ ರೇವತಿ ಅಕ್ಕ ಹೇಳಿದರು, ಈಗ ಶರತ್ತು ಹಲಸಿನ ಹಣ್ಣು ಪರಿಮಳ ಬರ್ತಾ ಉಂಟು, ಹೊಸ ಫಲದಲ್ಲಿ ಆಗಿದೆ, ಪ್ರಸಾದ್ ದೊಡ್ಡಪ್ಪ ಕೊಟ್ಟ ಗಿಡದ್ದು ಇದು, ಹಣ್ಣಾಗಿದೆ, ಕೊಯ್ಕೊಂಡು ಬಾ ಅಂತ. ಹಾಗೆ ಹೋದ, ಮಳೆಗೆ ಹೋದ ಪಾಪ, ಕೊಯ್ಕೊಂಡು ಬಂದ. ಹಾಗೆ ತುಂಬ ಒಳ್ಳೇದುಂಟು, ದಪ್ಪ ದಪ್ಪ ಸೋಳೆಯಾಗಿ ಉಂಟಲ್ಲ, ಹಲಸಿನಕಾಯಿ ಅಂತೂ ಸೂಪರಾಗಿತ್ತು, ತಿಂದೆವು. ಹಾಗೆ ಅರ್ಧವನ್ನು ನಾನು ಹಿಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಗಂಟೆ 11 ಆಯಿತು. ರಿಕ್ಷಾವನ್ನು ಕೂಡ ನಾವು ಬರಲಿಕ್ಕೆ ಹೇಳಿದೆವು. ಅತ್ತೆದು ಕಾರ್ಯಕ್ರಮಕ್ಕೆ ಪುತ್ತೂರು ಮುರದಲ್ಲಿ ಕಾರ್ಯಕ್ರಮ, ಹಾಗೆ ಸಮಾರಾಧನೆ. ಹಾಗೆ ನಾವು ರಿಕ್ಷಾದಲ್ಲಿ ಮೂರು ನಾಲ್ಕು ಜನ ಕೂತೆವು, ಶ್ಲೋಕು, ನಾನು, ಅತ್ತಿಗೆ, ಅಕ್ಕ ಕೂತುಕೊಂಡು ರಿಕ್ಷಾದ ರೈ ಹೋಗಿ ಗೌಡ ಸಂಘ, ಮೂರ ಗೌಡ ಸಂಘದ ಹಾಲ್ ತಲುಪಿದೆವು. ಹಾಗೆ ಇಲ್ಲಿ ಎಲ್ಲ ನೀವಿದೆಂತ ಕಾಂಪಿಟಿಷನ್ ಏನಾದರೂ ಉಂಟಾ ಅಂತ ತಿಳ್ಕೊಳ್ಬೇಡಿ, ಕಾಂಪಿಟಿಷನ್ ಅಲ್ಲ ಇದು. ಎಂತ ಗೊತ್ತುಂಟ, ಇದು ಎಂತ ಗೊತ್ತುಂಟ, ನಮ್ಮ ಗೌಡಸಲ್ಲಿ ಉಂಟಲ್ಲ, ಯಾರಾದರೂ ತೀರಿ ಹೋದರೆ ಕುಟುಂಬದವ್ರನ್ನ ಬಿಟ್ಟು ನೆಂಟರು, ಮಗಳಂದಿರು ಅವರು ಅವರ ಮನೆಯೆಲ್ಲ ಸ್ವೀಟ್ ಮಾಡಿಸಿ ಸಭೆಗೆ ಕೊಡುವಂಥ ಒಂದು ಕ್ರಮ. ಹಾಗೆ ಹಾಗೆ ತುಂಬ ಜನ ನೆಂಟರು ಎಲ್ಲ ಇದ್ದಾರಲ್ಲ, ಹಾಗೆ ಅವರೆಲ್ಲ ಸ್ವೀಟ್ ತಂದಿರ್ತಾರೆ. ಹಾಗೆ ಅದನ್ನು ನಾವೆಲ್ಲ ಇಲ್ಲಿ ಪ್ಲಾಸ್ಟಿಕ್ ಕವರಿಗೆ ಹಾಕಿ ಪ್ಯಾಕ್ ಮಾಡ್ತಾ ಇರೋದು. ಹಾಗೆ ಹಾಗೆ ಇದು ಎಲ್ಲ ಎರಡೆರಡು ಕವರು, ಮೂರು ಮೂರು ತೊಟ್ಟೆಯನ್ನೆಲ್ಲ ಹಿಡ್ಕೊಂಡು ಹಾಕಿಕೊಂಡು ಬರ್ತಾ ಇದ್ದೆವು. ಹಾಗೆ ಹಾಗೆ ಇಲ್ಲಿ ಎಲ್ಲರೂ ನಿಂತಿದ್ದಾರೆ. ಹಾಗೆ ಈಚೆಂದು ಪ್ಲಾಸ್ಟಿಕ್ ಕವರಿಗೆ ಹಾಕ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಚೈತ್ರ ಇದ್ದಾಳಲ್ಲ, ಇವಳು ಎಷ್ಟು ಗೊತ್ತಿಲ್ಲ, ಬರ್ಬಿ ಬರ್ಬಿ ಹಾಕ್ತಾಳೆ. ಒಮ್ಮೆ ಖಾಲಿ ಆಗಲಿ, ಖಾಲಿ ಆದ ನಂತರ ಅವಳಿಗೆ ಖುಷಿ ಆಗ್ತಲ್ಲ, ಕೂತ್ಕೊಳ್ಬೋದಲ್ಲ. ಹಾಗೆ ಹಾಗೆ ನಿಜವಾಗಿ ಅವಳದು ಸಾಟು ಕೂಡ ಬೇಗ ಮುಗಿಯಿತು. ಅವಳು ಬರ್ಬಿ ಬರ್ಬಿ ಒಂದೊಂದು ತೊಟ್ಟೆಗೆ ಎರಡೆರಡು ಹಾಕಿದಾಳಾಗಿರ್ಬೇಕು ಬಹುಶಃ. ಹಾಗೆ ಇಲ್ಲಿ ಅತ್ತೆದು ಮೊಮ್ಮಕ್ಕಳು, ಸೊಸೆಂದ್ರು ಎಲ್ಲ ಇದ್ದಾರೆ. ಹೆಚ್ಚಾಗಿ ಮೊಮ್ಮಕ್ಕಳೇ ಇರುವುದು ಇವರೆಲ್ಲ. ಹಾಗೆ ಹಾಗೆ ಎಲ್ಲರೂ ಕೂಡ ಕವರಿಗೆ ಹಾಕಿ ಹೀಗೆ ನಿಮಗೆ ಸಹ ಇದೊಂದು ನೋಡಿ, ಇದೊಂದು ನಿಮಗೆ ಸಹ ಒಂದು ಹೆಲ್ಪ್ ಆಗ್ಬೋದು, ಇದೊಂದು ಟ್ರಿಕ್ಸ್. ಹಾಗೆ ನಿಮ್ಮ ಎಲ್ಲಿ ಯಾರು ತೊಟ್ಟೆ ತುಂಬಿಸುವ ಇಂಥ ಕೆಲಸ ಇದ್ದರೆ ನಿಮಗೆ ಕೂಡ ಸುಲಭ ಆಗ್ಬೋದು ನೋಡಿ. ಹಾಗೆ ಇಲ್ಲಿ ಅಣ್ಣ ಮಗ ಲೆಕ್ಕ ಮಾಡಿ ಹಾಕ್ತಾ ಇದ್ದಾರೆ. ಯಾವಾಗಲೂ ಅವರದ್ದು 300 ದಾಟುದಿಲ್ಲ, ಎಷ್ಟು ಕೇಳಿದರೆ ಸಹ 300 300 ಅಂತಲೇ ಹೇಳ್ತಿದ್ರು. ಅಲ್ಲಿ ಜನ 700. ಹಾಗೆ ಹಾಗೆಲ್ಲ ತೊಟ್ಟೆ ತುಂಬಿಸ್ತಾ ಇದ್ರು ಎಲ್ಲರೂ ಸಹ. ತೊಟ್ಟೆ ತುಂಬಿಸೋದು ಒಳ್ಳೇದಾಗ್ತಿತ್ತು, ಖುಷಿ ಆಗ್ತಿತ್ತು, ತೊಟ್ಟೆ ತುಂಬಿಸಿಕೊಂಡು ಜಾಲಿ ಆಗ್ತಿತ್ತು. ಹಾಗೆ ಇಲ್ಲಿ ಅಣ್ಣ ತಮ್ಮ ಲೆಕ್ಕ ಮಾಡಿ ಹಾಕ್ತಾ ಇದ್ರು. ಇಲ್ಲಿ ಅತ್ತೆದು ಮಗ ಇವರು, ಇವರ ಮನೆಯಲ್ಲಿ ಇದ್ದದ್ದು ಅತ್ತೆ. ಹಾಗೆ ಇಲ್ಲಿ ನೋಡಿ ಇವರು ಕೂತ್ಕೊಂಡು, ಒಬ್ಬ ಮಗ ಇವರು ಟೊಪ್ಪಿ ಹಾಕಿಕೊಂಡಿದ್ದ ಇವರ ಸಣ್ಣ ಮಗ. ಹಾಗೆ ಹಾಗೆ ಇಲ್ಲಿ ಕುಟುಂಬದವರೆಲ್ಲ ಕೂತ್ಕೊಂಡಿದ್ದಾರೆ, ಒಬ್ಬ ಮೊಮ್ಮಗ. ಹಾಗೆ ಇಲ್ಲಿ ಸೊಸೆಂದಿರು ಎಲ್ಲರೂ ಇದ್ದಾರೆ ನೋಡಿ. ಇಲ್ಲಿ ಇಬ್ಬರು ಫೋಸು ನೋಡಿ, ಇವರು ಎಂತ ಮದುವೆ ಮನೆಗೆ ಬಂದಿದ್ದ ಅಥವಾ ಬೊಜ್ಜದ ಮನೆಗೆ ಬಂದ ಹೀಗೆ ಫೋಸ್ ಕೊಡಲಿಕ್ಕೆ. ಇವನು ಮೊಮ್ಮಗ.
ಹಾಗೆ ಎಲ್ಲರೂ ತೊಟ್ಟೆ ತುಂಬಿಸಿಕೊಂಡು ಅತ್ತೆ ಇದ್ದಾರೆ, ಎಲ್ಲರೂ ಸಹ ಇದ್ದಾರೆ. ಹಾಗೆ ನಾನು ಕೂಡ ನೋಡುವ ಹೇಗಾಗ್ತದೆ ಅಂತ ನಾನು ಕೂಡ ಟ್ರಯಲ್ ನೋಡಿದೆ. ನಾನು ಕೂಡ ಎರಡು ತೊಟ್ಟೆ ಹಿಡ್ಕೊಂಡು ಬಂದೆ. ನನ್ನ ತೊಟ್ಟೆಗೆ ಸಹ ಬರ್ಬಿ ಬರ್ಬಿ ಹಾಕಿದ್ಲು ಚೈತ್ರ, ನಾಲ್ಕು ನಾಲ್ಕು ಸಾಟು ಹಾಕಿದ್ದಾಳೇನ ನೋಡಿ. ನಿಮ್ಮ ನಿಮ್ಮ ತೊಟ್ಟೆಯಲ್ಲಿ ಎಷ್ಟೆಷ್ಟು ಸಾಟು ಬಂದಿದೆ ಅಂತ ಹೇಳಿ ಆಯಿತಾ ಕಮೆಂಟಲ್ಲಿ. ಹಾಗೆ ಸ್ನೇಹಿತರೆ, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಕೆಲವೊಂದು ತಮಾಷೆಗಳಿರ್ಬೋದು, ಅದನ್ನು ನಿಮ್ಮ ಮನಸ್ಸಿಗೆ ತಗೊಳ್ಬೇಡಿ, ಎಲ್ಲ ಕೂಡ ಇದು ತಮಾಷೆಗಾಗಿ. ಹಾಗೆ ನಮ್ಮ ಈ ಶ್ಲೋಕ ಸಹ ಕೂತೆ ಎಂತ ತೊಟ್ಟೆ ಬಿಡಿಸ್ಲಿಕ್ಕೆ ಸುಲಭ ಆಗ್ತದೆ, ಇವನು ಗಂಟೆಗೆ ಒಂದು ತೊಟ್ಟೆ ಬಿಡಿಸಿರ್ಬೋದು. ಹಾಗೆ ಈಗ ಅತ್ತೆಯ ಸಮಾರಾಧನೆ ಕಾರ್ಯಕ್ರಮದಲ್ಲಿ ನುಡಿ ನಮನ.
ಸಾರ್ವಜನಿಕ ಬಂಧುಗಳೇ, ಅಂಚನೆ ಪ್ರೀತಿದ ಕುಟುಂಬಸ್ಥರೇ, ಅವೇ ರೀತಿ ಈ ಒಂಜಿ ಗುತ್ತು ಮಣಿಮತ ಸಮಾಜ ಬಾಂಧವರೇ, ನಂಕಪುರ ಕಿರಣಂಜನೆ ತಾರೀಕು 13/5/2025 ಮಂಗಳವಾರದಾನಿ ಕೊಡಿಪಾಡಿ ಗುತ್ತದ ದಿವಂಗತ ತೇಜಮ್ಮ ಪನ್ಪುನಾರು ಸ್ವರ್ಗಸ್ಥರಾದ. ಆಜಿ ಜನ ಒಪ್ಪ ಪುಟ್ನಕ್ಲ ಅಂಡಲ ರಡ್ಡ್ ಅಕ್ಕನಕ್ಲೆಗ್ ಒಂಜಿ ಅಣ್ಣೆ ಅಂಚನೆ ಒಂಜಿ ತಂಗಡಿ ಒಟ್ಟಿಗೆ ಉರ್ವಿ ಮೆಗ್ಯಗ್.